IT ಕಂಪನಿಗಳಲ್ಲಿ ಇತ್ತೀಚೆಗೆ ಕೆಟ್ಟ ಪರಿಪಾಠ ಶುರುವಾಗಿದೆ. ಸಾಫ್ಟ್ವೇರ್ ಉದ್ಯೋಗಿಗಳನ್ನ ರಾತ್ರೋರಾತ್ರಿ ಕೆಲಸದಿಂದ ತೆಗೆದುಹಾಕಿ ನಾಳೆಯಿಂದ ಕೆಲಸಕ್ಕೆ ಬರಬೇಡಿ ಅಂತ ಕಂಪನಿಗಳು ಹೇಳ್ತಿವೆ. ಈ ಕುರಿತಾಗಿ ಹಲವು ದೂರುಗಳು ಸರ್ಕಾರಕ್ಕೆ ಸಲ್ಲಿಕೆಯಾದ ಹಿನ್ನೆಲೆಯಲ್ಲಿ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರು IT ಕಂಪನಿಗಳಿಗೆ ಚಾಟಿ ಬೀಸಿದ್ದಾರೆ. ಈ ರೀತಿಯ ದೂರುಗಳು ಕೇವಲ ಒಂದು ಕಂಪನಿ ಕುರಿತಾಗಿ ಬರ್ತಾ ಇಲ್ಲ, ಹಲವು IT ಕಂಪನಿಗಳಲ್ಲಿ ಈ ಸಮಸ್ಯೆ ಶುರುವಾಗಿದೆ. ಹೀಗಾಗಿ ಕೆಲಸ ಕಳೆದುಕೊಂಡವರು ತೊಂದರೆಗೆ ಸಿಲುಕ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಇದಕ್ಕೊಂದು ಪರಿಹಾರ ಕಂಡುಕೊಳ್ಳಿ ಅಂತ ಸಚಿವ ಲಾಡ್ ಅವರು ಅಧಿಕಾರಿಗಳಿಗೆ ಸೂಚನೆ ನೀಡಿದ್ರು. ವಿಕಾಸಸೌಧದಲ್ಲಿ ಈ ಕುರಿತಾಗಿ ಅಧಿಕಾರಿಗಳ ಜೊತೆ ಸಭೆ ನಡೆಸಿದ ಸಂತೋಷ್ ಲಾಡ್ ಕಾರ್ಮಿಕ ಇಲಾಖೆ ಜೊತೆ ಕಂಪನಿಗಳು ಕೈಜೋಡಿಸಬೇಕು ಅಂತ ಕರೆ ನೀಡಿದ್ರು. ಉದ್ಯೋಗಿಗಳ ಪರವಾದ ನೀತಿ ರೂಪಿಸಲು ನೆರವಾಗಿ ಅಂತ ಸಲಹೆ ನೀಡಿದ್ರು. ಸರ್ಕಾರದೊಂದಿಗೆ IT ಕಂಪನಿಗಳು ಕೈ ಜೋಡಿಸಿದ್ರೆ ಉದ್ಯೋಗಾವಕಾಶ ಹೆಚ್ಚಿಸಬಹುದು, ಕೌಶಲ್ಯ ವೃದ್ಧಿಸಬಹುದು ಹಾಗೂ ಅವಕಾಶಗಳನ್ನ ಸೃಷ್ಟಿಸಬಹುದು ಅಂತ ಲಾಡ್ ಅವರು ಸಭೆಯಲ್ಲಿ ಹೇಳಿದ್ರು. ಇತ್ತೀಚೆಗೆ ಉದ್ಯೋಗದ್ದೇ ದೊಡ್ಡ ಸಮಸ್ಯೆ. ಸರ್ಕಾರವೇ ಎಲ್ಲರಿಗೂ ಕೆಲಸ ಕೊಡೋದಕ್ಕೆ ಸಾಧ್ಯವಿಲ್ಲ. ಕೆಲಸ ಕಳೆದುಕೊಂಡವರಿಗೆ ಮತ್ತೆ ಸರಿಯಾದ ಕೆಲಸ ಸಿಗ್ತಾ ಇಲ್ಲ. ಇಂತಹ ಸಂದರ್ಭದಲ್ಲಿ ಸೂಕ್ತ ಕೌಶಲ್ಯ ಹೊಂದಿದ್ರೆ ಉದ್ಯೋಗ ಸಿಗಲಿದೆ ಅಂತ ಹೇಳಿದ್ದಾರೆ. IT ಉದ್ಯಮದ ಸಮಸ್ಯೆಯನ್ನ ಅರಿಯಲು ಸರ್ಕಾರ ಬಯಸಿದೆ. ಇದರಿಂದ ಉದ್ಯೋಗಿಗಳಿಗೂ ಸಹಾಯವಾಗಲಿದೆ. ಕೌಶಲ್ಯ ಹೆಚ್ಚಳಕ್ಕೆ ಸರ್ಕಾರ ಸಹ ಅಗತ್ಯ ಕ್ರಮಗಳನ್ನ ಕೈಗೊಳ್ಳಲಿದೆ. ಕಂಪನಿಗಳು ಈ ನಿಟ್ಟಿನಲ್ಲಿ ನಾಯಕತ್ವ ತೆಗೆದುಕೊಳ್ಬೇಕು. ಸರ್ಕಾರ ಮತ್ತು ಉದ್ದಿಮೆಗಳು ಒಂದಾದರೆ ಅಭ್ಯರ್ಥಿಗಳಿಗೆ ಒಳ್ಳೆಯದಾಗಲಿದೆ ಅಂದ್ರು. ಸಂತೋಷ್ ಲಾಡ್ ಅವರ ಸೂಚನೆಗೆ ಉತ್ತರಿಸಿದ ಅಧಿಕಾರಿಗಳು, ಉದ್ಯೋಗಿಯನ್ನ ಏಕಾಏಕಿ ಕೆಲಸದಿಂದ ತೆಗೆದುಹಾಕುವ ಮುಂಚೆ ಕಂಪನಿಯ ಕ್ರಮಗಳನ್ನ ಕೈಗೊಂಡಿರುತ್ತದೆ. ಶಿಸ್ತು ಪಾಲನಾ ಸಮಿತಿ ಇದೆ, ಅವರು ತೀರ್ಮಾನ ಕೈಗೊಳ್ತಾರೆ. ಯಾವುದೇ ಅಭ್ಯರ್ಥಿಗೆ ತೊಂದರೆ ಮಾಡುವ ಉದ್ದೇಶ ಕಂಪನಿಗೆ ಇರುವುದಿಲ್ಲ. ಅವರ ಕೆಲಸದ ಕೌಶಲ್ಯ ಮತ್ತಿತರ ಅಂಶಗಳನ್ನ ಪರಿಗಣಿಸ್ತೇವೆ ಅಂದ್ರು. ಇದೇ ವೇಳೆ ಟ್ರೈನಿ ಅಪ್ರೆಂಟಿಸ್ಶಿಪ್ ಅಭ್ಯರ್ಥಿಗಳ ಸಮಸ್ಯೆ ಹಾಗೂ ಇತರ ವಿಷಯಗಳ ಕುರಿತು ಅಧಿಕಾರಿಗಳು ಸಚಿವರ ಗಮನಕ್ಕೆ ತಂದ್ರು.
Whenever there is a project, you don't get the projects, you see to that you have to get the projects. In case you don't get a project or if he doesn't get a project, he or she, that's the way you say goodbye.
Sir, ಅದು ಆ ಮಾಹಿತಿ.
I don't know. This is just information what I'm sharing, because whatever information I get as a labor minister, perhaps if you are sitting here, you'd also hear the same thing what I'm hearing.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.